ಶಿವಾಯ ನಮಃ. ನಾನು ನಿಮ್ಮ Siddhaithai amma ಗುರುವೇ ಶರಣ. ಎಲ್ಲರೂ ಚೆನ್ನಾಗಿರ್ಬೇಕು. ಭಕ್ತರು ತುಂಬಾ ಪ್ರಶ್ನೆಗಳು ಕೇಳ್ತಾ ಇದ್ರು. ಅಮ್ಮ, ಈಗ ರುದ್ರಾಕ್ಷ ಮಾಲೆ ಹಾಕೊಂತೀವಿ, ಈಗ ಮಣಿಮಾಲೆ ಹಾಕೊಂತೀವಿ, ಸ್ಫಟಿಕ ಮಾಲೆ ಹಾಕೊಂತೀವಿ, ಯಾವ ತರ ಇದ್ರೆ ಆ ಶಕ್ತಿ ಬಂದು ನಮ್ ಶರೀರಕ್ಕೆ ಸೇರುತ್ತೆ ಅಂತ. ಈಗ ತುಂಬಾ ಭಕ್ತರು ಬಂದು ರುದ್ರಾಕ್ಷ ಹಾಕೊಂತಾರೆ, ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಹಾಕೊಂತಾರೆ. ಇನ್ನೊಂದು ಬಂದು ತುಂಬಾ ಮುಖ್ಯವಾಗಿ ಗಂಡು ಹುಡುಗರು ಬಂದು ರುದ್ರಾಕ್ಷಿ ಸಪ್ರೇಟ್ ಆಗಿ ಇರೋ ರುದ್ರಾಕ್ಷ ಹಾಕ್ಬೋದು. ಹೆಂಗಸರು ಬಂದು ರುದ್ರಾಕ್ಷಿ ಮತ್ತೆ ಪವಲ ಮಣಿ ಅಂತ ಇದೆ ಅಲ್ಲ, ಪವಲ ಅಂತ ಇದೆ, ಅದ್ ಮಣಿ ರುದ್ರಾಕ್ಷಿ ಮತ್ತು ಅದರಲ್ಲಿ ಏನಾದ್ರೂ ಒಂದು ಮಣಿ ನೀವು ಸೇರಿಸ್ಕೋಬೇಕು. ಯಾಕಂದ್ರೆ ರುದ್ರಾಕ್ಷಿ ಮಾತ್ರ ಸಪ್ರೇಟ್ ಆಗಿ ಹಾಕಕ್ ಹೋಗ್ಬೇಡಿ, ಕಷ್ಟ ಬರುತ್ತೆ, ಶರೀರದಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತೆ. ಗಂಡಸರು ಬರೀ ರುದ್ರಾಕ್ಷ ಹಾಕ್ಬೋದು, ಏನ್ ತೊಂದ್ರೆ ಇಲ್ಲ. ಈಗ 1 ವಯಸ್ಸಿಂದ 25 ವಯಸ್ಸುವರೆಗೂ ರುದ್ರಾಕ್ಷಿ ಹಾಕ್ಬೋದು. ಈಗ ಮದುವೆ ಮಾಡ್ಬೇಕು, ಹುಡುಗನ್ಗೆ ಮದುವೆ ಮಾಡ್ಬೇಕಂದ್ರೆ ರುದ್ರಾಕ್ಷಿ ಹಾಕೊಳ್ಳಕ್ಕೆ ಹೋಗಬೇಡಿ. ಯಾಕಂದ್ರೆ ಮದುವೆ ಮಾಡಿ ಅವರು ಲೈಫ್ ಸ್ಟಾರ್ಟ್ ಮಾಡ್ತಾರಲ್ಲ, ರುದ್ರಾಕ್ಷ ಮಾಲೆ ಬಂದು ಹಾಕ್ಬಾರ್ದು. ಹೆಂಗಸರು 50 ವಯಸ್ಸು ಮೇಲೆ ಹಾಕೊಳ್ಳೋದು ಒಳ್ಳೇದು. ಯಾಕಂದ್ರೆ ಪೀರಿಯಡ್ ಆಗ್ತಾರೆ, ಆ ಟೈಮಲ್ಲಿ ಯೂಸ್ ಮಾಡಕ್ ಹೋಗ್ಬೇಡಿ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕು, ತುಂಬಾ ಇಷ್ಟ ನನ್ಗೆ ರುದ್ರಾಕ್ಷಿ ಮಾಲೆ ಅಂದ್ರೆ, ರುದ್ರಾಕ್ಷದಲ್ಲಿ ನಾನು ಹೇಳ್ದಂಗೆ ಅದರಲ್ಲಿ ಒಂದು 3 ಮಣಿ ಏನಾದ್ರೂ ಮಿಕ್ಸ್ ಮಾಡಿ ಹಾಕೊಂಡ್ಲಿ ತುಂಬಾ ಒಳ್ಳೇದು. ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ನೀವು ಅದೇ ಎತ್ತಿಟ್ಕೊಳ್ಳಿ, ಸಪ್ರೇಟ್ ಆಗಿ ಒಂದು ಬಾಕ್ಸ್ ಅಲ್ಲಿ ಎತ್ತಿಡೋದು ಒಳ್ಳೇದು. ರುದ್ರಾಕ್ಷದಲ್ಲಿ ತುಂಬಾ ಶಕ್ತಿ ಇದೆ. ರುದ್ರಾಕ್ಷಿ, ಕರುಂಗಾಲಿ ಮಾಲೆ, ಎಲ್ಲ ಮಣಿಮಾಲೆದಲ್ಲೂ ಶಕ್ತಿ ಇದೆ. ಆ ಕಾಲದಲ್ಲಿ ದೇವ್ರ ಭಕ್ತ ಇರೋರು ಏನು ಮಾಡೋದು, ಬರೀ ಹಾರಗಳನ್ನು ಹಾಕಿ ತಪಸ್ಸು ಮಾಡೋದು. ಋಷಿಗಳು ರುದ್ರಾಕ್ಷಿ ಹಾರ ಹಾಕಿ ತಪಸ್ಸು ಮಾಡೋದು. ಭೂಲೋಕದಲ್ಲಿ ಸಪ್ತ ಋಷಿಗಳು ಆಗ್ಲಿ, ಎಲ್ಲ ಋಷಿಗಳು ತಪಸ್ಸು ಮಾಡಿ ಶರೀರವನ್ನು ಭೂಲೋಕಕ್ಕೆ ಅರ್ಪಣೆಯನ್ನು ಮಾಡಿ, ಅದು ಹಾಗೇ ಅವರು ದೇವರು ವರದಿಂದ ಮೂಲಿಕೆ ಮರವಾಗಿ, ಎಷ್ಟೋ ಮೂಲಿಕೆ ಗಿಡ ಮರವಾಗಿ ಆಗಿದ್ದಾರೆ. ಅಷ್ಟೊಂದು ವೈಭೋಗ ಶಕ್ತಿ ಮಣಿಮಾಲೆಗೆ ಉಂಟು. ಈಗ ಒಂದು ರುದ್ರಾಕ್ಷ ಹಾಕೊಂತೀರಾ ಅಂದ್ರೆ ನೀವು ಏನ್ ಮಾಡ್ಬೇಕು, ಅದನ್ನ ರಾತ್ರಿ ಮಲಗಕ್ಕೆ ಮುಂಚೆ ಒಂದು ಚಿಕ್ಕ ಬಾಕ್ಸ್ ಅಲ್ಲಿ ಒಂದ್ ಬಟ್ಟೆ ಹಾಕಿ ಇಟ್ಕೊಳ್ಳಿ. ರುದ್ರಾಕ್ಷಿ ಮಾಲೆ ಅದ್ರಲ್ಲಿ ಇಟ್ಬಿಟ್ಟು ಆಮೇಲೆ ಮಾರನೇ ದಿವಸ ಸ್ನಾನ ಮಾಡಿ ರುದ್ರಾಕ್ಷಿ ಹಾರ ಹಾಕೊಳ್ಳೋದು ಒಳ್ಳೇದು. ಮಾಡ್ತಾರೆ ಗೋಲ್ಡ್ ಚೈನ್ ಅಲ್ಲಿ ಸಪ್ರೇಟ್ ಆಗಿ ಒಂದು ರುದ್ರಾಕ್ಷಿ, ದೊಡ್ಡ ರುದ್ರಾಕ್ಷಿ ಹಾಕೊಂತಾರೆ. ಅದು ರೆಗ್ಯುಲರ್ ಆಗಿ ಹಾಗೆ ಯೂಸ್ ಮಾಡ್ತಾರೆ, ಅದನ್ನ ಏನು ಮಾಡಲ್ಲ. ಅದೇ ತರ ಮಲಗುವಾಗ ಆಗ್ಲಿ, ಮಾಂಸ ತಿನ್ನುವಾಗ್ಲಾಗ್ಲಿ ಹಾಗೆ ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಬಂದು ಆ ನೆಗೆಟಿವ್ ವೈಬ್ರೇಷನ್ ರಿಟರ್ನ್ ಆಗುತ್ತೆ ಶರೀರಕ್ಕೆ.
ಪಾಸಿಟಿವ್ ಆಚೆ ಹೋಗಿ ನೆಗೆಟಿವ್ ವೈಬ್ರೇಷನ್ ರಿಟರ್ನ್ ಆಗುತ್ತೆ ಶರೀರಕ್ಕೆ. ಏನ್ ಮಾಡ್ಬೇಕು, ತಾವು ಮಲಗುವಾಗ ಖಂಡಿತ ರುದ್ರಾಕ್ಷಿ ಆಗ್ಲಿ, ಸ್ಫಟಿಕ ಮಾಲೆ ಆಗ್ಲಿ, ಯಾವುದೇ ಹಾರ ಮಣಿ ಆಗ್ಲಿ ನೀವು ಹಾಕೊಂಡಿದ್ದೀರಂದ್ರೆ ಮಲಗಕ್ ಮುಂಚೆ ಒಂದ್ ಚಿಕ್ಕ ಬಾಕ್ಸ್ ಅಲ್ಲಿ ಎತ್ತಿಟ್ಟು ಮಲ್ಕೊಳ್ಳೋದು ಒಳ್ಳೇದು. ರೆಗ್ಯುಲರ್ ಆಗಿ ನೀವು ಯೂಸ್ ಮಾಡಿ, ಏನ್ ತೊಂದರೆ ಇಲ್ಲ. ಆಗ ನೀವು ಪ್ರೊಸೀಜರ್ ಅಂತೂ ಖಂಡಿತ ಫಾಲೋ ಮಾಡ್ಬೇಕು. ಈಗ ಹೆಂಗಸರು ಅಷ್ಟೇ ಹಾರವನ್ನ ಹಾಕಿ ಹಾಗೆ ಇರ್ತಾರೆ. ಈಗ ದೇವರು ಭಕ್ತಿಯಿಂದ ಕೊಡೋ ಹಾರಗಳು, ಕರುಂಗಾಲಿ ಮಾಲೆ ಆಗ್ಲಿ, ಈ ರುದ್ರಾಕ್ಷಿ ಮಾಲೆ ಹಾಗೆ ಹಾಕೊಂತಾರೆ. ಈಗ ಎಲ್ರು ಯಾವ ಏಜ್ ಅಲ್ಲಿ ಇಲ್ಲಿ ಪರವಾಗಿಲ್ಲ ಅಂತ ಚಿಕ್ಕ ವಯಸ್ಸು ಹುಡುಗಿಯರು ಹಾಕೊಂತಾರೆ ರುದ್ರಾಕ್ಷಿ ಹಾರ. ಆತರ ಹಾಕ್ಬಾರ್ದು. ಯಾಕಂದ್ರೆ ಯಾವಾಗ ನಿಮ್ಗೆ ಪೀರಿಯಡ್ ಸ್ಟಾಪ್ ಆಗುತ್ತೋ, ಯಾವ ವಯಸ್ಸಲ್ಲಿ ಪೀರಿಯಡ್ ಸ್ಟಾಪ್ ಆಗುತ್ತೋ ಅದಾದ್ಮೇಲೆ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದು. ಇಲ್ಲ ಅಂದ್ರೆ ಶರೀರಕ್ಕೆ ನೋವು ಶಕ್ತಿ ಹೆಚ್ಚಾಗುತ್ತೆ, ನೋವಿನ ಸಮಸ್ಯೆಗಳು ಹೆಚ್ಚಾಗುತ್ತೆ, ಸ್ಟ್ರೆಸ್ ಡಿಪ್ರೆಷನ್ ಹೆಚ್ಚಾಗುತ್ತೆ. ಅಷ್ಟೊಂದು ಶಕ್ತಿ ಇದೆ ಒಂದೊಂದು ಮಣಿಹಾರದಲ್ಲಿ, ಅಷ್ಟೊಂದೊಂದು ವೈಭೋಗ ಶಕ್ತಿ ಇದೆ. ನೀವು ಯಾವ ತರ ಉಪಯೋಗ ಮಾಡ್ತೀರೋ ಆ ತರ ಒಳ್ಳೇದಾಗುತ್ತೆ. ಈಗ ಒಂದೊಂದು ಪೌರ್ಣಮಿಗೂ ಏನ್ ಮಾಡ್ಬೇಕು, ತಾವು ರುದ್ರಾಕ್ಷಿ ಹಾಕೊಂಡಿದ್ದೀರಾ, ಆ ರುದ್ರಾಕ್ಷಿ ಎತ್ತು ಒಂದು 3 ಪಾತ್ರೆದಲ್ಲಿ ಒಂದು ಹಾಲು, ಒಂದು ಗ್ಲಾಸಲ್ಲಿ ಅರ್ಶಿನ ನೀರು, ಒಂದು ಗ್ಲಾಸಲ್ಲಿ ಪನ್ನೀರು, ಪನ್ನೀರಲ್ಲಿ ಪಚ್ಚೆ ಕರ್ಪೂರ, ಚಿಟಿಕೆ ಅರ್ಶಿನ ಪುಡಿ, ಗಕ್ಕೆ ಹುಲ್ಲು, ಆಮೇಲೆ ಬೇವಿನ ಎಲೆ, ಬಿಲ್ಪತ್ರೆ ಎಲೆ ಇದು ಹಾಕಿ, ರುದ್ರಾಕ್ಷಿ ಇದ್ರೆ ರುದ್ರಾಕ್ಷಿ ಹಾರ ಅದರಲ್ಲಿ ಡಿಪ್ ಮಾಡಿ ತಗೊಳ್ಳಿ. ಆಮೇಲೆ ಅರ್ಶಿನ ನೀರಲ್ಲಿ ಹಾಕಿ ತಗೊಳ್ಳಿ. ಆಮೇಲೆ ಪನ್ನೀರಲ್ಲಿ ಹಾಕಿ ನೀರಲ್ಲಿ ಶುದ್ಧ ಮಾಡ್ಬಿಟ್ಟು ಒರೆಸ್ಬಿಟ್ಟು ದೇವ್ರ ಹತ್ರ ಇಟ್ಟು ಒಂದು ಹೂವ ಇಟ್ಟು ಓಂ ನಮಃ ಶಿವಾಯ ಶಿವಾಯ ನಮಃ ಸಿದ್ಧ ಮೂಲಿಕ ವಸಿ ವಸಿ ಯಾಮಿ ಅಂತ ಪ್ರಾರ್ಥನೆ ಮಾಡಿ ಹಾಕೊಳ್ಳಿ, ಒಳ್ಳೇದು. ಪ್ರತಿ ಪೌರ್ಣಮಿಗೆ ನೀವು ಈ ತರ ಮಾಡಿದ್ರೆ ನಿಮ್ ಶರೀರದಲ್ಲಿ ಇರೋ ಶಕ್ತಿಗಳು ಒಳ್ಳೆ ಶಕ್ತಿಯ ವೈಬ್ರೇಷನ್ ಬಂದು ರುದ್ರಾಕ್ಷಿ ಮೂಲಕ ಶರೀರಕ್ಕೆ ಹೋಗಿ ಚಕ್ರಾಸ್ ಬಂದು ವೈಭೋಗ ಶಕ್ತಿ ಕೊಡುತ್ತೆ. ಅಷ್ಟೊಂದು ಶಕ್ತಿ ಇದೆ. ಈಗ ಎಲ್ರು ಆ ತರ ರೆಗ್ಯುಲರ್ ಆಗಿ ಹಾಕೊಂಡ್ರೆ ಏನಾಗುತ್ತೆ, ಪಾಸಿಟಿವ್ ವೈಬ್ರೇಷನ್ ಹೋಗಿ ನೆಗೆಟಿವ್ ವೈಬ್ರೇಷನ್ ಬರುತ್ತೆ. ತುಂಬಾ ಭಕ್ತರು ನನ್ನ ಹತ್ರ ಹೇಳೋದು, ಅಮ್ಮ ಒಂದ್ 3 ತಿಂಗಳು ಚೆನ್ನಾಗಿತ್ತಮ್ಮ ರುದ್ರಾಕ್ಷಿ ಹಾರ ಹಾಕಿ, ಕರಂಗಾಲಿ ಮಾಲೆ ಹಾಕಿದ್ರೆ ಚೆನ್ನಾಗಿತ್ತು, ಆಮೇಲೆ ತಿರ್ಗಾ ಅದೇ ಸ್ಥಾನಕ್ಕೆ ನಾವು ಹೋಗ್ಬಿಟ್ಟಿದ್ದೀವಿ, ಕಷ್ಟ ಆಗಿದೆ ಅಂತ. ಯಾಕಂದ್ರೆ ನೀವು ಅದು ಪ್ರೊಟೆಕ್ಟ್ ಮಾಡಿಲ್ಲ. ಯಾವಾಗ್ಲೂ ಅಷ್ಟೇ, ಒಂದು ಪದಾರ್ಥ ನೀವು ದೇವರದಾಗ್ಲಿ ಏನಾದ್ರೂ ಆಗಿ ನೀವು ಇಸ್ಕೊಂಡ್ರೆ ಅದಕ್ಕೆ ಶಕ್ತಿ ಕೊಡ್ಬೇಕಂದ್ರೆ ತಾವು ಅದಕ್ಕೆ ಪೂಜೆ ಪುನಸ್ಕಾರ ಮಾಡಿದ್ರೆ ಮಾತ್ರ ಶಕ್ತಿ ಬರೋದು.
ಅದು ತುಂಬಾ ಒಳ್ಳೇದು. ನೀವು ಈ ತರ ಮಾಡಿ ನೋಡಿ. ಸ್ಫಟಿಕ ಮಾಲೆ ಹಾಕೋರವರು, ರುದ್ರಾಕ್ಷ ಮಾಲೆ ಹಾಕೋರು, ಪವಲಮಣಿ ಹಾಕೋರು, ಈ ತರ ದೇವರದು ಯಾವ್ದು ಹಾರನೂ ಆಗ್ಲಿ ತಾವು ಶರೀರದಲ್ಲಿ ಸೇರಿದ್ರೆ ಒಂದೊಂದು ಪೌರ್ಣಮಿಗೆ ನೀವು ಶುದ್ಧ ಮಾಡಿ ಒಳ್ಳೇದು. ನಿಮ್ಗೆ ಒಂದು ಶಕ್ತಿ ತೋರಿಸ್ತೀನಿ, ಆ ಶಕ್ತಿನ ನೋಡಿ ನೀವು ಆ ತರ ಮಾಡಿ ನೋಡಿ. ಒಂದೊಂದು ಮಣಿಮಾಲೆದಲ್ಲಿ ಅಷ್ಟೊಂದು ಶಕ್ತಿ ಇದೆ, ರುದ್ರಾಕ್ಷದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಯಾಕಂದ್ರೆ ನಮ್ ಶರೀರದಲ್ಲಿ ವೈಬ್ರೇಷನ್ ಆಗ್ತಾ ಇರುತ್ತೆ. ಆ ಮೆಟಲ್ ಆಗ್ಲಿ ಮಣಿಹಾರ ಆಗ್ಲಿ ಏನಾದ್ರೂ ಇರ್ಲಿ, ಆ ಶಕ್ತಿ ನಿಮ್ಗೆ ಶರೀರಕ್ಕೆ ಬಂದು ರೊಟೇಷನ್ ಆಗ್ತಾನೆ ಇರುತ್ತೆ. ಅದ್ ನಿಮ್ಗೆ ಗೊತ್ತಾಗಲ್ಲ. ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ಪಾಸಿಟಿವ್ ಇದ್ರೆ ರೆಗ್ಯುಲರ್ ಆಗಿ ಹಾಕಿ, ನೆಗೆಟಿವ್ ಇದ್ರೆ ಬೇಡ. ಅದಕ್ಕೆ ನೀವು ಪೂಜೆ ಮಾಡಿ ನೀವು ಹಾಕೊಂಡ್ರೆ ಒಳ್ಳೇದು. ಈಗ ರಿಲೇಟಿವ್ಸ್ ಯಾರೋ ತೀರ್ಕೊಂಡ್ರು ಹೋಗ್ಬೇಕಂದ್ರೆ ನೀವು ರುದ್ರಾಕ್ಷ ಮಾಲೆ ಹಾಕೊಂಡಿದ್ದೀರಾ, ಅದನ್ನ ಎತ್ತು ಒಂದ್ ಬಾಕ್ಸ್ ಅಲ್ಲಿ ಇಟ್ಬಿಟ್ಟು ಹೋಗ್ಬೇಕು. ಬಂದು ಅರ್ಶಿನ ನೀರಲ್ಲಿ ಸ್ನಾನ ಮಾಡಿ ರುದ್ರಾಕ್ಷ ಮಾಲೆ ಹಾಕೊಳ್ಳೋದು ಒಳ್ಳೇದು. ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೇಕಂದ್ರೆ ಮಲ್ಕುವಾಗ ಖಂಡಿತ ಎತ್ತಿಡ್ಬೇಕು, ಮಾಂಸ ತಿನ್ನುವಾಗ ಅದು ಎತ್ತಿಡ್ಬೇಕು. ಆ ತರ ಇದ್ರೆ ಒಳ್ಳೇದು, ನಿಮ್ಗೂ ಒಳ್ಳೇದಾಗುತ್ತೆ. ಸೊ ನೀವು ಎತ್ತು ನೋಡಿ, ನಾನೀಗ ತೋರಿಸ್ತೀನಿ ಎಷ್ಟೊಂದು ಶಕ್ತಿ ಇದೆ ಅಂತ.
ಈಗ ನೋಡಿ, ನಾನು ಈ ಚಿಕ್ಕ ಡಬ್ಬಿ ತಕೊಂಡಿದ್ದೀನಿ. ಇದು ರುದ್ರಾಕ್ಷಿ. ರುದ್ರಾಕ್ಷಿ ಮಾತ್ರ ಇಲ್ಲ, ತಾವು ಎಲ್ಲ ಮಣಿನೂ ಇದನ್ನ ಇದರಲ್ಲಿ ಹಾಕಿ ನೀವು ನೋಡ್ಬೋದು. ಯಾಕಂದ್ರೆ ನಿಮ್ಮ ಶರೀರದಲ್ಲಿ ಅಷ್ಟೊಂದು ವೈಬ್ರೇಷನ್ ಶಕ್ತಿ ಇದ್ದೇ ಇರುತ್ತೆ. ಈಗ ನೋಡಿ, ಇದು ಒಳಗಡೆ ಹಾಕ್ತೀನಿ. ಇದನ್ನ ಕ್ಲೋಸ್ ಮಾಡಿ ಈ ಎಜ್ಜಲ್ಲಿ ನೀವು ಇಟ್ಕೊಳ್ಳಿ, ಇಲ್ಲಿ ಮೇಲೆ ಎಜ್ಜಲ್ಲಿ ಇಟ್ಕೊಳ್ಳಿ. ಆ ಶಕ್ತಿ ನೋಡಿ, ನೀವು ಸುಮ್ಮನೆ ಇಟ್ಟು ನೋಡಿ, ಅದು ವೈಬ್ರೇಷನ್ ಆಗ್ತಾನೆ ಇರುತ್ತೆ. ನೀವು ಎಲ್ಲ ಮಣಿಮಾಲೆ ಹಾಕಿ ಚೆಕ್ ಮಾಡ್ಬೋದು, ಇರಿಟೇಷನ್ ಆಗುತ್ತೆ. ವೈಬ್ರೇಷನ್ ಇದ್ರೆ ರೈಟ್ ಸೈಡ್ ಆಗುತ್ತೆ, ಆ ಥರ ರೊಟೇಷನ್ ಆಗ್ತಾನೆ ಇರುತ್ತೆ.
ಅಷ್ಟೊಂದು ಶಕ್ತಿ ನಮ್ಮ ಶರೀರದಲ್ಲಿ ಇದೆ ಅಲ್ವಾ, ದೇವರ ಅನುಗ್ರಹದಿಂದ ಆ ಶಕ್ತಿ ಕೊಟ್ಟಿದ್ದಾರೆ. ಈಗ ಮಂತ್ರ ಹೇಳಿದ್ರೆ ಅದಕ್ಕೆ ಶಕ್ತಿ ಖಂಡಿತ ನಿಮ್ಮ ಶರೀರಕ್ಕೆ ಸೇರುತ್ತೆ. ತಪಸ್ಸು ಮಾಡಿದ್ರೆ ಆ ಶಕ್ತಿ ಶರೀರದಲ್ಲಿ ಸೇರುತ್ತೆ. ದಿವಸ ಪೂಜೆ ಮಾಡಿದ್ರೆ ಆ ಫಲ ನಿಮಗೆ ಬಂದು ಶರೀರದಲ್ಲಿ ಸೇರುತ್ತೆ. ಒಂದೊಂದು ದೇವರ ಅನುಗ್ರಹದಿಂದ ಋಷಿಗಳು ಯಾವ ತರ ಮಂತ್ರವನ್ನು ತಪಸ್ಸು ಮಾಡಿ ದೇವ್ರನ್ನ ನೇರವಾಗಿ ವರ ಕೇಳಿ ತಕೊಂಡ್ರು, ಆ ಶಕ್ತಿ ಒಂದ್ ಮನುಷ್ಯಗೂ ಇದೆ. ತಾವು ಯಾವ ತರ ಪ್ರಾರ್ಥನೆ ಮಾಡ್ತೀರಾ, ಯಾವ ತರ ಪೂಜೆ ಮಾಡ್ತೀರಾ, ಯಾವ ತರ ನೀವು ಪ್ರಯತ್ನ ಪಡ್ತಾ ಇದ್ದೀರಾ ಧರ್ಮ ಕಾರ್ಯಕ್ಕೋಸ್ಕರ, ಅದಕ್ಕೆ ತಕ್ಕಂತಾನೆ ನಿಮ್ಗೆ ಬಂದು ಎಲ್ಲಾ ಕಾರ್ಯಗಳು ಸಿದ್ಧಿ ಆಗೋದು.
ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ಸ್ ಅಲ್ಲಿ ಅಪ್ಡೇಟ್ ಮಾಡಿ. ಇನ್ನು ಸ್ಪಿರಿಚುವಲ್ ಇದ್ರಲ್ಲಿ ಏನಾದ್ರೂ ಪ್ರಶ್ನೆಗಳಿದ್ರು ತಾವು ಕೇಳಿ, ಖಂಡಿತ ನಿಮಗೆ ಉತ್ತರವಾದ ಸಿಗುತ್ತೆ. ಶಿವಾಯ ನಮಃ, ಗುರುವೇ ಶರಣ.